ಸಾಗರ ಹೊರಟಿದೀವಿ. ತಿಂಡಿ ಎಲ್ಲ ಆಯ್ತು. ನಂಗೆ ಆಮೇಲೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಎಷ್ಟೋ ಗೊತ್ತಾ, 4:30ಗೆಲ್ಲ ಎದ್ದಿದ್ದು ನಾವು, 4:30ಗೆ. ಹಲೋ, ಗುಡ್ ಈವ್ನಿಂಗ್ ಎಲ್ಲರಿಗೂ. ನಮ್ಮ ಸಿಂಬಂಗೆ, ಸಿಂಬು ಏನಮ್ಮ, ಹಾಂ ಹಾಂ ಹಾಂ, ಸಾಕು ಸಾಕು. ಸಿಂಬುಗೆ ನಮ್ಮ ಶ್ರೇಯುದ್ ನೆನಪಾಗುತ್ತೋ ಏನೋ ಗೊತ್ತಿಲ್ಲ. ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು, ಅಲ್ಲಿ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ದೆ. ನಾನು ಕಿಟಕಿಯಲ್ಲಿ ದೋಸೆ ಕಿತ್ತಿರಿಸ್ತಾ ಇದ್ದೆ ಅಲ್ಲ, ನೋಡಿದೆ. ಆ ಕಡೆ ರೋಡ್ ಸೈಡ್ ಆ ಕಡೆನೂ ಹೋಗಿಲ್ಲ ಅವ್ನು, ಈ ಕಡೆ ನಿಂತ್ಕೊಂಡು ನೋಡ್ತಾ ಇದ್ದ. ನನಗೇನು ಶ್ರೇಯುದ್ ನೆನಪಾಯ್ತೇನೋ. ನಾವಾದರೆ ಹೇಳ್ತೀವಲ್ವ, ಅವರಿಗೆ ಪಾಪ ಹೇಳಕ್ಕೆ ಗೊತ್ತಾಗೋದಿಲ್ಲ. ಆಮೇಲೆ ಕರ್ಕ ಬಂದು 2 ಬಿಸ್ಕೆಟ್ ಹಾಕಿದೆ. ಈಗ ಯಾಕೋ ರಗಳೆ ಮಾಡ್ತಾ ಇದ್ದಾನೆ. ನಂದು ಲ್ಯಾಪ್ಟಾಪ್ ಏನಾಗಿದೆ ಗೊತ್ತಾ, ಅವತ್ತು ಚಿನ್ನಿ ಬಂದಾಗ ಅದೇನೋ ಅಪ್ಡೇಟಿಗೆ ಕೊಟ್ಟಿದ್ದಾಳೆ, ಅದೇನೋ ಆಗ್ಬಿಟ್ಟಿತ್ತು ಅವತ್ತು, ಅದು ಸರಿಯಾಗಿತ್ತು. ಆಮೇಲೆ ಇವತ್ತು ವಿಡಿಯೋನ ಪ್ಲೇ ಮಾಡ್ತಾ ಇದ್ದೀನಿ, ಒಂದು ವಿಡಿಯೋ ಪ್ಲೇ ಆಗ್ತಿಲ್ಲ, ಫೋಟೋ ಮಾತ್ರ ಬರ್ತಾ ಇದೆ, ವಿಡಿಯೋ ಪ್ಲೇ ಆಗ್ತಿಲ್ಲ. ಆಮೇಲೆ ಅದೇ ಸೈಬರ್ ಅವ್ರ ಹತ್ರ ತಗೊಂಡೋಗಿದ್ರಂತೆ. ನನಗೆ ಅದರದ್ದು ಏನೋ ಗಂಧ ಗಾಳಿ ಗೊತ್ತಿಲ್ಲ, ಕೆಲಸ ಮಾಡ್ಕೊತೀನಿ ಅಷ್ಟು. ಅದು ಅವರೇ ಅಂದ್ರಂತೆ, ಅದು ಇಂಟರ್ನೆಟ್ ಕನೆಕ್ಟ್ ಆಗಿದ್ದಕ್ಕೆ ಏನೋ ಆಗಿದೆ ಏನೋ ಅಂದ್ರಪ್ಪ, ನನಗೂ ಅದು ಕರೆಕ್ಟಾಗಿ ಗೊತ್ತಿಲ್ಲ ಅದ್ರದ್ದು. ಸರಿ ಆಗುತ್ತೆ ಅಂತ ಹೇಳಿದ್ರಂತೆ, ಅವ್ರ ಹತ್ರನೇ ಇಟ್ಟು ಬಂದಿದ್ದೀನಿ ಅಂತ ಈಗ ಜಸ್ಟ್ ಫೋನ್ ಮಾಡಿದರು. ಈಗ ಸಂಜೆ ಅಡುಗೆ ಮಾಡಬೇಕು. ಭಾವನೂ ಇದ್ದಾರೆ, ಹಾಗೆ ಮೈದ್ನನೂ ಇದ್ದಾರೆ. ಭಾವ ಅವರು ಇದಕ್ಕೆ ಹೋಗಿದ್ದಾರೆ, ಜೋಗ ಹೋಗಿದ್ದಾರೆ. ಮೈದ್ನ ಶಿವಮೊಗ್ಗ ಹೋಗಿದ್ದಾನೆ, ನೈನನ್ ಬಿಡೋದಕ್ಕೆ ಅಂತ ಹೋಗಿದ್ದಾನೆ. ಎಲ್ಲ ಊಟಕ್ಕೆ ಬರ್ತಾರಂತೆ. ಅದೇ ಸೊಪ್ಪಿನ ಸಾರು ಮಾಡೋಣ ಅಂತ. ಆ ಹುಡುಗನೂ ಇಲ್ಲಿ ನಮ್ಮನೆ ಎದುರುಗಡೆ ಸೈಕಲ್ ಹೊಡಿತಾನೆ. ನಂಗೆ ಅವನು ಹಂಗೆ ಕೂಗಿದ ತಕ್ಷಣ ನಮ್ಮ ಶ್ರೇಯದ್ ನೆನಪಾಗುತ್ತೆ. ನಮ್ಮ ಸಿಂಬನೂ ಅವನನ್ನೇ ನೋಡ್ತಾ ಇದೆ. ಏನೂ ಮಾಡೋದಿಲ್ಲ ಇವತ್ತು, ಅನ್ನ ಮತ್ತು ಸಾರು ಅಷ್ಟೇ ಮಾಡ್ತೀನಿ. ಯಾಕಂದರೆ ಮದುವೆ ಮನೆ ಊಟ ಮುಗಿಸಿ ಬಂದಿರೋದ್ರಿಂದ ಅವರು ಏನು ಊಟ ಮಾಡ್ತಾರೆ ಎಲ್ಲ ಗೊತ್ತಿಲ್ಲ. ಹೋಳಿಗೆನೂ ಇದ್ದಾವೆ, ಶೀಕರಣೆ ಮಾಡೋದಕ್ಕೆ ಹಣ್ಣು ಅಷ್ಟು ಚೆನ್ನಾಗಿಲ್ಲ, ಹಾಗಾಗಿ ಶೀಕರಣೆ ನಾನು ಮಾಡೋದಿಲ್ಲ. ನನಗೆ ಜ್ವರ ಬಂದಿತ್ತಲ್ಲ, ಸ್ವಲ್ಪ ಕಮ್ಮಿ ಆಗಿದೆ, ಯಾಕೋ ಗೊತ್ತಿಲ್ಲ, ಹಶು ಹಶು ಥರ ಆಗ್ತಾಯಿದೆ. ನನಗೆ ಮಧ್ಯಾಹ್ನ ಊಟ ಅಷ್ಟು ಚೆನ್ನಾಗಿ ಸೇರಲಿಲ್ಲ. ಅದು ನೆನ್ನೆದು ಸಾಂಬಾರಾಗಿತ್ತಲ್ಲ, ನಂಗೆ ಯಾಕೋ ಬೆಳಗ್ಗೆ ರೊಟ್ಟಿ ತಿನ್ಬೇಕು ಅಂತ ಅನ್ನಿಸ್ಲಿಲ್ಲ. ನೆನ್ನೆ ಸಾಂಬಾರು ಹಾಕ್ಕೊಂಡು ಒಂದೆರಡು ಮಜ್ಜಿಗೆ ಮೆಣಸು ಕರ್ಕೊಂಡು ಚೂರು ಮೊಸರು ಹಾಕ್ಕೊಂಡು ಬಿಸಿ ಬಿಸಿ ಅನ್ನ ಊಟ ಮಾಡೋಣ ಅಂತ ಹಾಕ್ಕೊಂಡೆ, ಯಾಕೋ ಸೇರಲಿಲ್ಲ, ಮತ್ತು ಹಾಗೆ ಬಿಟ್ಟೆ. ಈಗ ಹಶು ಹಶು ಥರ ಆಗ್ತಾ ಇದೆ. ನಮ್ಮನೆಯವ್ರು ಅದೇ ಕಾಫಿ ಮಾಡಿಕೊಡ್ಲಾ ಅಂತ ಹೇಳಿದ್ರು. ಫಸ್ಟ್ ನಂಗೆ ಲ್ಯಾಪ್ಟಾಪ್ ಸರಿ ಮಾಡಿಸ್ಕೊಂಡು ಬನ್ನಿ ಅಂತ ಅಂದೆ. ವೀಡಿಯೋ ನನಗೆ ಅದೇ ಮುಖ್ಯ ಆಗುತ್ತೆ, ನಂದೆಲ್ಲ ವೀಡಿಯೋಗಳು ಅದರಲ್ಲಿರುತ್ತೆ. ಹಾಗಾಗಿ ಏನಾಗಿದೆ ಗೊತ್ತಾ, ನಾನು ಹೊಸ ಮೊಬೈಲ್ ತೊಗೊಂಡಾಗಿಂದ ನನ್ನ ಹಳೆ ಮೊಬೈಲ್ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ನಾನು ತಗೊಂಡು ಸುಮ್ಮನೆ ದಂಡ ಅನಿಸುತ್ತೆ. ಸ್ಯಾಮ್ಸಂಗ್ದು ನಾನು ತೊಗೋಬಾರ್ದಾಗಿತ್ತು, ಇದು ವೀಡಿಯೋಕ್ಕೂ ಅಷ್ಟು ಚೆನ್ನಾಗಿ ಇಲ್ಲ. ನಂದು ವಿವೋ ಇದೆಯಲ್ಲ, ತುಂಬ ಒಳ್ಳೆ ಕ್ಲಾರಿಟಿ ಇದೆ. ಅದಕ್ಕೆ ನಮ್ಮ ಮನೆಯವ್ರು ಅಂತಿದ್ರು, ಅವ್ರದ್ದು ಮೊಬೈಲು ತೊಗೊಂಡು ತುಂಬ ವರ್ಷಗಳಾಯಿತು, ನಾನು ನನಗೆ ಇದನ್ನು ಕೊಡು, ನಿನಗೆ ನೀನು ಮತ್ತೊಂದು ತಗೋ ಅಂದರು. ನಂಗೆ ವಿವೋ ಕೊಡಿಸ್ರಿ, ನೀವು ಅದು ತಗೋ ಇದನ್ನು ತೊಗೊಳ್ಳಿ ಅಂತ ಹೇಳಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಇದೆಯಾ ಅವ್ರೇನು ಅದು ಮೂಲೆಗೆ ಬಿದ್ದ ಮೇಲೆ ತಗೊಳ್ಳೋದು, ಅದು ಇನ್ನೆಷ್ಟು ವರ್ಷನ ಗೊತ್ತಿಲ್ಲ. ಅಷ್ಟೊತ್ತಿಗೆ ಇದೇ ಮೊಬೈಲ್ ಹಾಳಾಗುತ್ತೋ ಏನೋ ಗೊತ್ತಿಲ್ಲ.
ನನಗೆ ಯಾಕೋ ಅಷ್ಟು ಇದರಲ್ಲಿ ವೀಡಿಯೋ ನಂಗೆ ಅಷ್ಟು ಇಷ್ಟ ಆಗ್ತಿಲ್ಲ. ಹಾಗಾಗಿ ಇದರಲ್ಲಿ ತೆಗಿಯೋದಕ್ಕೆ ನಾನು ಯಾವಾಗಲೂ ನನ್ನ ಹಳೆ ಮೊಬೈಲಲ್ಲೇ ವೀಡಿಯೋ ಮಾಡ್ಕೊತೀನಿ, ಇದರಲ್ಲಿ ಎಡಿಟ್ ಮಾಡ್ಕೊತೀನಿ, ಲ್ಯಾಪ್ಟಾಪಲ್ಲಿ ಹಾಕ್ಕೊತೀನಿ. ನಂದೊಂಥರ ವಿಚಿತ್ರ ವಿಚಿತ್ರ ಆಗಿದೆ. ಅದೇ ಏನಾದರೂ ಕುಡಿಬೇಕು ಕುಡಿಬೇಕು ಅನ್ನಿಸ್ತಾ ಇದೆ. 4 ರೊಟ್ಟಿ ಇದ್ದಾವೆ, ರೊಟ್ಟಿಗೆ ಪಲ್ಯ ಇಲ್ಲ, ಒಂಚೂರೇ ಪಲ್ಯ ಇದೆ, ಹೀರೆಕಾಯಿ ಚಟ್ನಿ ಇದೆ. ಯಾರು ತಿಂತಾರೋ ಯಾರು ಬಿಡ್ತಾರೋ, ನಾನು ಒಂಚೂರು ಅನ್ನ ಮಾಡ್ತೀನಿ. ನಾಳೆ ಅವನು ಭಾವನ ಮಗ ಹೋಗ್ತಾನೆ, ಟ್ರೈನಿಗೆ ಹೋಗ್ತಾನಂತೆ. ಅವನಿಗೆ ಅದೇ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅವನಿಗೆ. ನಮಗೆಲ್ಲ ಮಧ್ಯಾಹ್ನ ಅಥವಾ ಬೆಳಗ್ಗೆ ತಿಂಡಿಗೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡ್ತೀನಿ. ಅವನಿಗೆ ಬೀಟ್ರೋಟ್ ಪಲ್ಯ ಮಾಡಿ, ಮೊಳಕೆ ಬರ್ಸಿರೋ ಕಾಳಿದೆ ಅದನ್ನು ಹಾಕಿ ಬೇಳೆ ಹಾಕಿ ಪಲ್ಯ ಮಾಡಿ 4 ಚಪಾತಿ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಎಷ್ಟೊತ್ತಿಗೆ ಹೇಳ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ. ಚಪಾತಿ ಇಟ್ಟು ರಾತ್ರಿ ಕಲಸಿಡ್ತೀನಿ, ತರಕಾರಿನೂ ಬೆಳಗ್ಗೆ ಅಥವಾ ರಾತ್ರಿನೇ ಹೆಚ್ಚಿಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇನಾಗುತ್ತೋ, ಏನೇನು ಮಾಡ್ತೀನೋ, ಏನೇನು ಬಿಡ್ತೀನೋ ಗೊತ್ತಿಲ್ಲ. ವೀಡಿಯೋಗಳು ಹೇಗೆ ಹೇಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಎಡಿಟಿಂಗ್ ಕೂಡ ಆಗಿಲ್ಲ ಇವತ್ತು. ಇವತ್ತು ಮಾಡ್ತೀನೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಏನಾಗುತ್ತೆ ಹಂಗೆ ಮಾಡ್ಕೊತೀನಿ. ನಾಳೆನೂ ನಾನು ಬೆಳಗ್ಗೆ ಮುಂಚೆ ಸಾಗರ ಹೋಗೋದಿದೆ. ನನಗೆ ಬೆಳಗ್ಗೆ ಬೇಗ ಕೆಲಸ ಇದೆ, ಹಾಗಾಗಿ 9:45ಗೇನೋ ಹೊರಡು ಅಂತಿದ್ರು. ನಾನು ಎಲ್ಲ ಕೆಲಸ ಮಾಡಿಕೊಂಡು ಹೆಂಗೆ ಹೊರಡ್ತೀನೋ ಏನೋ ಗೊತ್ತಿಲ್ಲ. ಮಧ್ಯಾಹ್ನ ಅವ್ರು ಊಟಕ್ಕೆ ಇರ್ತಾರೋ ಇಲ್ಲ ಏನೋ ಗೊತ್ತಿಲ್ಲ. ಅನ್ನ ಮತ್ತು ಸಾರು ಮಾಡಬೇಕು, ಏನೂ ನನಗೆ ಗೊತ್ತಿಲ್ಲ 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 ಗೊತ್ತಿಲ್ಲ. ಅದೇ ಒಂಚೂರು ಕಾಫಿ ಕುಡಿತೀನಿ. ಗಂಟ್ಲೆಲ್ಲ ಒಣಗ್ತಾ ಇದೆ. ಅವಾಗಿಂದ ಬರೀ ಬಿಸಿ ಬಿಸಿ ನೀರು ಕುಡಿತಾನೇ ಇದ್ದೀನಿ. ಅದು ಬಿಸಿ ನೀರು ಕುಡಿದ್ರೆ ಏನು ಗೊತ್ತಾ, ಆಸರ ಕಟ್ಟೋದಿಲ್ಲ. ತಣ್ಣ ನೀರು ಕುಡಿಯೋಕ್ಕಾಗಲ್ಲ. ತಣ್ಣ ನೀರು ಕುಡಿದ್ರೆ ಚಳಿ ಚಳಿ ಆದಂಗೆ ಆಗುತ್ತೆ. ಅದಕ್ಕೆ ಬಿಸಿ ಬಿಸಿ ನೀರೇ ಕುಡಿತಾ ಇದ್ದೀನಿ. ಒಂಚೂರು ಕಾಫಿನಾರು ಕುಡಿದು, ಒಂಚೂರು ಚಿಪ್ಸ್ ಇದೆ, ಕಾಫಿ ಹಾಕಿ ಚಿಪ್ಸು ತಿನ್ನೋದು. ಸಿಂಬು ಬಾ, ಈಗ ಹೊರಗೆ ಬಿಡು ಅಂತ ಅಲ್ಲಿ ಗೇಟ್ ಹತ್ರ ನಿಂತಿದ್ದಾನೆ. ಬಾ. ಪಾಪ ಪ್ರಾಣಿಗಳಿಗೆ ನಾವಾದರೂ ಬಾಯ್ ಬಿಟ್ಟು ಹೇಳ್ಕೊತೀವಿ ಅಲ್ವಾ, ಅವನಿಗೇನೋ ನೆನಪಾಗಬಹುದೋ ಏನೋ ಗೊತ್ತಿಲ್ಲ. ಯಾಕಂದರೆ ಸಂಜೆ ಅವನು ಆಟ ಆಡೋ ಟೈಮು ಒಂದೊಂದ್ಸಲ ಸ್ಕೂಲಿಂದ ಬಂದ ತಕ್ಷಣ ಅವನು ಒಂಥರ ವಿಚಿತ್ರವಾಗಿ ಆಟ ಆಡ್ತಿದ್ರು ಇಬ್ಬರು ಸೇರಿ. ಅವನು ಶ್ರೇಯು ಕಚ್ಚಕ್ಕೆ ಹೋದ ರೀತಿ ಮಾಡ್ತಾ ಇದ್ದ, ಆದರೆ ಕಚ್ತಿರ್ಲಿಲ್ಲ, ಒಂಥರ ವಿಚಿತ್ರವಾಗಿ ಆಟ ಆಡ್ತಿದ್ರು ಅವರಿಬ್ಬರು. ಅದೊಂಥರ ಶ್ರೇಯು ಯಾವಾಗಲೂ ದಿವಾನದ ಮೇಲೆ ಕುತ್ಕೊಂತಿದ್ದ, ಊಟ ಮಾಡ್ತಿದ್ದ. ಇವನು ಯಾವಾಗಲೂ ಆ ದಿವಾನದ ಕೆಳಗಡೆ ಮಲ್ಕೊತಾ ಇದ್ದ. ಒಂದೊಂದ್ಸಲ ಅವನು ಊಟ ತಿಂಡಿ ಹಾಕೋ ತನಕ ಬಿಡ್ತಿರ್ಲಿಲ್ಲ, ಹಿಂಗೆ ಇಟ್ಕೊಂಡು ಕಾಯ್ತಾ ಇರ್ತಿದ್ದ. ಅವನು ಒಂದೊಂದ್ಸಲ ಬೈತಿದ್ದ, ಮಮ್ಮಿ ನಾನು ತಿನ್ನೋದ್ಕಿಂತ ಅವನಿಗೆ ತಿನ್ಸಿದ್ರೆ ಜಾಸ್ತಿ ಆಗ್ತಿತ್ತು, ಅವನನ್ನು ಹೊರ ಕಟ್ಟು ಅಂತಿದ್ದ. ಹಂಗೂ ಮಾಡ್ತಾ ಇದ್ದ ಒಂದೊಂದ್ಸಲ. ಈಗ ಒಂಚೂರು ಕಾಫಿ ಕುಡ್ಕೊತೀನಿ.
ನೆನ್ನೆದೇ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಬೆಳಗ್ಗೆ ರೊಟ್ಟಿ ಮತ್ತು ಹೀರೆಕಾಯಿ ಪಲ್ಯ, ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡಿದ್ದೆ ಅಲ್ಲ, ಸ್ವಲ್ಪ ಮಾತ್ರ ಪಲ್ಯ ಇತ್ತು, ರೊಟ್ಟಿ ಇತ್ತು. ಆದರೆ ನನಗೆ ಮತ್ತೆ ಅದಕ್ಕೇನಾದರೂ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಖಾರ ಚಟ್ನಿ ಇತ್ತು, ಕರಿಂಡಿ ಇತ್ತು, ಯಾರಾದರೂ ಏನು ಬೇಕಾದರೂ ಹಾಕ್ಕೊಂಡು ತಿನ್ಬೋದು ಅಂತ ಹಾಗೆ ಬಿಟ್ಟೆ. ಹಾಗೆಯೇ ಕಾಫಿ ಕೂಡ ಕುಡ್ದಾಯಿತು ನಂದು, ಒಂದು ಚೂರೇ ಚೂರು ಕುಡಿದೆ ಕಾಫಿನ. ನನಗೆ ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆಲ್ಲ ಹುಷಾರಿಲ್ಲ ಅಂತ, ಈ ಟೈಮಲ್ಲೇ ಹುಷಾರ ಇಲ್ದಂಗೆ ಆಗಬೇಕಾ ಅಂತ ಅನ್ನಿಸ್ತು. ಅದು ಏನು ಗೊತ್ತಾ, ನಂಗೆ ತುಂಬ ಸ್ಟ್ರೆಸ್ ಆಗಿರೋದಕ್ಕೆ ಆ ಥರ ಅನಿಸುತ್ತೆ. ಮನೇಲೂ ಮಾಡು, ಸಾಗರಕ್ಕೂ ಓಡಾಡು, ಅದು ನಂಗೆ ಸ್ವಲ್ಪ ಒಂಥರ ಸ್ಟ್ರೆಸ್ ಥರ ಅನ್ನಿಸ್ತಾ ಇದೆ. ಗೊತ್ತಲ್ವಾ, ಆ ಕೆಲಸ ಜಾಸ್ತಿ ಇದ್ದರೆ ಹಾಗೆ. ನಾಳೆ ಕೂಡ ಸ್ವಲ್ಪ ಬೇಗನೆ ಏಳಬೇಕು, ಯಾಕಂದರೆ ಅವನು ನಮ್ಮನೆಯವರ ಅಣ್ಣನ ಮಗ ಬೆಳಗ್ಗೆ ಬೇಗ ಹೋಗ್ತಾನೆ ಟ್ರೈನಿಗೆ, 4:30ಗೋ ಎಷ್ಟೊತ್ತಿಗೋ, ಸಾರಿ 5:30ಗೇನೋ ಮನೆ ಬಿಡಬೇಕು ಅಂತ ಹೇಳ್ತಾ ಇದ್ದರು.
ಕಾಫಿ ಎಲ್ಲ ಕುಡಿದಾಯ್ತು. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ದೋಸೆ ರುಬ್ಬಿ ಇಟ್ಟಿದ್ದೀನಿ. ನಾಳೆ ಬೆಳಗ್ಗೆ ಅವರಿಗೆಲ್ಲ ದೋಸೆ ಮಾಡಿಕೊಡ್ತೀನಿ. ದೊಡ್ಡ ಭಾವನ ಮಗನ ಹೆಸರು ಚಿರಾಗ್ ಅಂತ, ನಾವೆಲ್ಲ ಅವನಿಗೆ ಸೇಠಿ ಅಂತ ಕರಿತೀವಿ. ಹಾಗಾಗಿ ನಾನು ಹೇಳೋಕ್ಕೆ ನಂಗೆ ಅವನ ಹೆಸರು ಮರ್ತೋಗ್ಬಿಡುತ್ತೆ. ಹಾಗಾಗಿ ಅವನಿಗೆ ಬೆಳಗ್ಗೆ ಬೇಗ ಹೋಗ್ತಾನಲ್ವ, ಅವನಿಗೆ ಸ್ವಲ್ಪ ಏನದು ಚಪಾತಿ ಹಾಗೆ ಪಲ್ಯ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನದ್ದೆಲ್ಲ ಪಾತ್ರೆಗಳಿತ್ತು, ಮಧ್ಯಾಹ್ನದ್ದೆಲ್ಲ ಬೆಳಗ್ಗೆದು ಪಾತ್ರೆಗಳಿತ್ತು. ಮತ್ತು ನಾಳೆ ಬೆಳಗ್ಗೆ ಕೂಡ ನಾನು ಬೇಗ ಹೋಗಬೇಕಲ್ವ, ಹಾಗಾಗಿ ಸಂಜೆನೇ ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂತೇಳಿ ಎಲ್ಲ ಇರೋ ಪಾತ್ರೆಗಳನ್ನೂ ಕೂಡ ಒರೆಸಿ ಇಟ್ಕೊತಾ ಇದ್ದೀನಿ. ನಾಳೆ ಬೆಳಗ್ಗೆ ಹೆಂಗೆ ಕೆಲಸ ಮಾಡ್ಕೊತೀನೋ ಹೆಂಗೆ ಹೋಗ್ತೀನೋ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇವಾಗಲೇ ಒಂಥರ ತಲೆ ಕೆಟ್ಟಂಗೆ ಅನ್ನಿಸ್ತಾ ಇದೆ. ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೆಯವ್ರು ಅಂತಾರೆ ಈ ಥರ ಒತ್ತಡದಲ್ಲೇ ಎಲ್ಲ ಕೆಲಸಗಳು ಮುಗಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅವ್ರು ಹೇಳೋದು ಒಂಥರ ಹೌದು, ಈ ಥರ ಒತ್ತಡದಲ್ಲೇ ಕೆಲಸಗಳೆಲ್ಲ ಒಟ್ಟಿಗೆ ಬಂದು ಒಟ್ಟಿಗೆ ಮುಗಿದ್ರೆ ಆಮೇಲೆ ಒಂದು ನೆಮ್ಮದಿಯಾಗಿರೋ ಉಸಿರು ಬಿಡಬಹುದು ಅಂತ ಅನಿಸುತ್ತೆ ನನಗೂ ಕೂಡ. ಅದಕ್ಕೇ ನಾಳೆಗೂ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಈಗಲೇ ಸಂಜೆ ಬೇಯಕ್ಕೆ ಹಾಕೋದು ಅಥವಾ ರಾತ್ರಿ ಬೇಯಕ್ಕೆ ಹಾಕೋದು ಇನ್ನೂ ಏನೂ ಯೋಚನೆ ಮಾಡಿಲ್ಲ. ಒಂದು ಸ್ವಲ್ಪ ಹೊತ್ತು ಎಡಿಟಿಂಗ್ ಕೂಡ ಮಾಡ್ಕೋಬೇಕಿತ್ತು. ಅದೇ ಲ್ಯಾಪ್ಟಾಪ್ ಕತೆ ಹಾಗಾಗಿದೆ, ಇನ್ನೇನೇನಾಗುತ್ತೋ ಗೊತ್ತಿಲ್ಲ. ಅವ್ರು ಬಂದಮೇಲೆ ಇನ್ನೂ ಕುತ್ಕೊಂಡು ರಾತ್ರಿ ಎಡಿಟಿಂಗ್ ಮಾಡ್ಕೊಳ್ಳೋದು ಏನು ಅಂತ ನೋಡ್ತೀನಿ. ಒಂಥರ ಎಲ್ಲ ಕೆಲಸಗಳು ಒಟ್ಟಿಗೆ ಬಂದಂಗೆ ಆಗಿಬಿಟ್ಟಿದೆ ನನಗೆ ಒಂಥರ. ಅದಕ್ಕೇ ಒಂದು ಸ್ವಲ್ಪ ಹುಷಾರಿಲ್ದಂಗೆ ಅನ್ನಿಸ್ತಾ ಇದೆ ಈಗ. ಪರವಾಗಿಲ್ಲ, ಈಗ ಒಂಚೂರು ಬೆಟರ್ ಫೀಲ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಾಯಿ ಎಲ್ಲ ಕಹಿ ಆಗಿತ್ತಲ್ಲ, ಅದಕ್ಕೆ ನಾನೇನು ಮಾಡಿದೆ ಅಂದರೆ ಹುಣಸೆ ಹಣ್ಣು ಮತ್ತು ಉಪ್ಪನ್ನು ಚೂರೇ ಚೂರು ಸೂಜಿ ಮೆಣಸು ಹಾಕಿ ಕುಟ್ಕೊಂಡು ಬಾಯಲ್ಲಿ ಇಟ್ಕೊಂಡೆ. ಆಮೇಲೆ ಸ್ವಲ್ಪ ಬಾಯಿಗೆ ಟೇಸ್ಟ್ ಬರುತ್ತೆ. ಈ ಥರ ಜ್ವರ ಏನಾದರೂ ಬಂದಾಗ ಆ ಥರ ಮಾಡ್ಕೊಳ್ಳಿ. ಅವಾಗೆಲ್ಲ ಚಿಗಳಿ ಅಂತ ಮಾಡಿಕೊಡೋರು, ಅಂದರೆ ಜ್ವರ ಬಂದವರಿಗೆ, ಆಮೇಲೆ ಬಸ್ರಿಯವರಿಗೆಲ್ಲ ಮಾಡಿ ಕೊಡೋರು. ನಾವು ಹೊಸನಗರದಲ್ಲಿ ಇದ್ವಲ್ಲ ಓನರ್ ಮನೇಲಿ, ಅವ್ರು ಏನು ಮಾಡೋರು ಅಂದರೆ ಮಕ್ಕಳಿಗೆ ಆ ಥರ ಜ್ವರ ಬಂದಾಗ ಬಾಯಿಗೆ ಗಂಧ ಇರುತ್ತೆ ಗೊತ್ತಾ, ಗಂಧನ ನೆಕ್ಸು ಅಂತ ಹೇಳ್ತಾಯಿದ್ರು ನನಗೆ. ನಂಗೆ ಅದಿನೂ ನೆನಪಿದೆ ನಾ ಓನರ್ ಮನೇಲಿ. ಇದು ರಾತ್ರಿ ಅಡುಗೆ. ನಾನು ಆಮೇಲೆ ಏನು ವೀಡಿಯೋನ ಶೂಟ್ ಮಾಡಲಿಲ್ಲ. ಸೊಪ್ಪು ಹೆಚ್ಚಿದ್ದೆ ಅಲ್ಲ, ಸೊಪ್ಪಿನ ಸಾರು ಮಾಡಿದೆ, ಹಾಗೆ ಅನ್ನ ಮಾಡಿದೆ, ಹೋಳಿಗೆ ಕೂಡ ಇತ್ತು. ಹೋಳಿಗೆ ತುಪ್ಪನೂ ಕೂಡ ತಿಂದರು. ನಾಳೆಗೆ ಕೂಡ ಚಪಾತಿ ಹಿಟ್ಟನ್ನ ಕಲಸಿ ಇಟ್ಬಿಡೋಣ, ಬೆಳಗ್ಗೆ ಮತ್ತೆ ಆಗುತ್ತೋ ಇಲ್ವೋ ಅಂತ ಹೇಳಿ ರಾತ್ರಿಯೇ ಚಪಾತಿ ಹಿಟ್ಟನ್ನ ಕೂಡ ಕಲಸಿ ನಾನು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಟು ಮಲಗದೆ. ಬೆಳಗ್ಗೆ ಬೇಗ ಏಳೋಣ ಅಂತ ಸ್ವಲ್ಪ ಸೆಂಡಿಗೆ ಏನಾದರೂ ಕರಿಯೋಣ ಅಂತ ಸೆಂಡಿಗೆ ಕೂಡ ಇಳಿಸಿ ಇಟ್ಕೊಂಡೆ. ಇದು ಹಳೆ ಮನೆ ಚಿಕ್ಕಮ್ಮ ಕೊಟ್ಟಿರೋ ಸೆಂಡಿಗೆ. ಪಾಪ ಶ್ರೇಯು ಇದ್ದಾಗ ಒಂದಿನನೋ ಏನೋ ಕರೆದು ಕೊಟ್ಟಿದ್ದೆ ಅಷ್ಟೇ. ಅವನಿಗೆ ಭಾಳ ಇಷ್ಟ ಈ ಸೆಂಡಿಗೆ ಅಂದರೆ. ಇದು ಯಾಕಪ್ಪ ಈ ಥರ ಕಪ್ಪಿದೆ ಅಂದರೆ ಅಕ್ಕಿ ಕಪ್ಪಿತ್ತಲ್ವ, ಹಾಗಾಗಿ ಅದು ಕೂಡ ಕಪ್ಪಿದೆ. ನಾನು ಅದೇ ಇದರಲ್ಲೇ ಈಗ ಅಕ್ಕಿ ಹಿಟ್ಟನ್ನು ಕೂಡ ಮಾಡಿಸಿರೋದು. ಹಾಗಾಗಿ ನನ್ನ ರೊಟ್ಟಿ ಎಲ್ಲ ಕೆಂಪು ಕೆಂಪುಗೆ ಬರ್ತಾ ಇದೆ. ಹಾಗೆಯೇ ಬೆಳಗ್ಗೆಗೆ ನಾನು ಆಲೂಗಡ್ಡೆ ಕೂಡ ರಾತ್ರಿಯೇ ಬೇಯಿಸ್ಬಿಡೋಣ ಅಂತ ಈಗ ಬೇಯಿಸ್ತಾ ಇದ್ದೀನಿ. ಊಟ ಎಲ್ಲ ಆಯಿತು. ಈಗ ಆಲೂಗಡ್ಡೆ ಬೇಯೋಕ್ಕಿಟ್ಟು ಅದು ಕುಕ್ಕರ್ ವಿಷಲ್ ಹೊಡೆದ ಮೇಲೆ ಬೆಳಗ್ಗೆ ಎದ್ದು ಅಡುಗೆನ ಶುರು ಮಾಡ್ತೀನಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ರಾತ್ರಿಯೇ ನಮ್ಮ ಮನೆಯವರು ಏನದು ಇದು ಬೀಟ್ರೂಟನ್ನು ಕಟ್ ಮಾಡಿ ಕೊಟ್ಟಿದ್ದರು. ಎಷ್ಟು ಚೆನ್ನಾಗಿ ಹೆಚ್ಚಿದ್ರು ನೋಡಿ. ಯಾಕಂದರೆ ಬೆಳಗ್ಗೆ ಎದ್ದು ನನಗೆ ಲೇಟ್ ಆಗುತ್ತೆ, ಅದು ಬೇರೆ ಹುಷಾರಿರಲಿಲ್ಲಲ್ಲ, ಹಾಗಾಗಿ ಬೆಳಗ್ಗೆ ಈಗ ಎದ್ದು ಬಂದಿದ್ದೀನಿ. 4:30 ಆಗಿತ್ತು ಅನಿಸುತ್ತೆ, ಅಷ್ಟೊತ್ತಿಗೆ ಎದ್ದು ಬಂದೆ. ಯಾಕಂದರೆ ಗೊತ್ತಲ್ವ ಕೆಲಸನೂ ಜಾಸ್ತಿ ಇದೆ, ಹಾಗಾಗಿ ಬೇಗ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಮೊಳಕೆ ಬರ್ಸಿರೋ ಕಾಳುಗಳು ಕೂಡ ಇತ್ತು, ಅದನ್ನು ಹಾಕಿ ಸ್ವಲ್ಪ ಬೇಳೆ ಹಾಕಿ ಪಲ್ಯ ಮಾಡಿಕೊಡೋಣ ಅಂತ ಈಗ ಕುಕ್ಕರಿಗೆ ಅಂದರೆ ಒಂಥರ ಒನ್ ಪಾಟ್ ರೆಸಿಪಿ ಥರ ಮಾಡಿಬಿಡ್ತೀನಿ. ಸ್ವಲ್ಪ ಬೇಳೆನೂ ಕೂಡ ತೊಳೆದು ಅದರಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಈರುಳ್ಳಿ ಹಾಗೆಯೇ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವನ್ನ ಹಾಕಿದ್ದೀನಿ. ಇದಕ್ಕೆ ಎಲ್ಲ ಕಾಳುಗಳು ಹಾಗೆಯೇ ಹೆಚ್ಚಿರೋ ಬೀಟ್ರೋಟು ಕೂಡ ಹಾಕಿ ಚೂರೇ ಚೂರು ಅಚ್ಕಾರದ ಪುಡಿ ಹಾಕಿದ್ದೆ, ಹಾಗೆ ಸಾಂಬಾರು ಪುಡಿ ಕೂಡ ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡಿಬಿಟ್ಟು ಉಪ್ಪು ಮತ್ತು ಬೆಲ್ಲ ಸ್ವಲ್ಪ ಹುಳಿ ಕೂಡ ಹಾಕ್ತೀನಿ. ಬೀಟ್ರೂಟಿಗೆ ಸ್ವಲ್ಪ ಬೆಲ್ಲ ಹಾಕಿ ಆವಾಗ ಟೇಸ್ಟ್ ಒಂಥರ ಹೊಂದ್ಕೊಳ್ಳುತ್ತೆ, ಚೆನ್ನಾಗಿ ಕೂಡ ಆಗುತ್ತೆ. ಬೀಟ್ರೂಟೇ ಸಿಹಿ ಇರುತ್ತೆ, ನೀವೇನು ಬೆಲ್ಲ ಹಾಕ್ತೀರಾ ಅಂತ ಅನ್ಕೋಬೋದು, ಇಲ್ಲ ಸ್ವಲ್ಪ ಹಾಕಿ. ಇದನ್ನು ಕೂಡ ನಾನು ಯಾರ್ದೋ ಅಡುಗೆ ಮಾಡೋರನ್ನ ನೋಡಿ ಕಲ್ತಿರೋ ಅಂಥದ್ದು. ಒಂದೊಂದು ಬೀಟ್ರೂಟ್ ಒಂಥರ ಚಪ್ಪೆ ಚಪ್ಪೆ ಥರ ಇರುತ್ತೆ, ಒಂದೊಂದು ಬೀಟ್ರೂಟ್ ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಬೆಲ್ಲ ಹಾಕಬೇಕು. ಹಾಗೆಯೇ ಇದಕ್ಕೊಂಚೂರು ಸಾಂಬಾರು ಪುಡಿ ಹಾಕಿದೆ, ಹಾಗೆ ಅರ್ಶಿನದ ಪುಡಿ ಕೂಡ ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ, ಅಂದರೆ ಬೇಳೆ ಬೇಯಷ್ಟು ಮಾತ್ರ ನೀರು ಹಾಕಿ ಇದನ್ನು ಬೇಯಿಸ್ಕೊತೀನಿ. ಕುಕ್ಕರಲ್ಲಿ ಒಂದು 2 ವಿಷಲ್ ಹೊಡೆಸ್ಕೊಂಡ್ರೆ, ಯಾಕಂದರೆ ಎಲ್ಲ ಥರದ್ದು ಕಾಳು ಇರೋದ್ರಿಂದ ಒಂದು 2 ವಿಷಲ್ ಹೊಡೆಸ್ಕೊತೀನಿ, ಇಲ್ಲ ಅಂದರೆ 1 ವಿಷಲ್ ಸಾಕು. ಯಾಕಂದರೆ ಚಪಾತಿಗೆ ಗೊತ್ತಲ್ವಾ, ಒಂಥರ ಒಣ ಒಣ ಇದ್ದರೆ ಅಷ್ಟು ಇಷ್ಟ ಆಗೋದಿಲ್ಲ, ಚೂರು ನೀರು ನೀರು ರಸ ರಸ ಇದ್ದರೆ ಹಚ್ಕೊಂಡು ತಿನ್ನೋದಕ್ಕೂ ಕೂಡ ಚೆನ್ನಾಗಾಗುತ್ತೆ ಅಂತ ಈ ಐಡಿಯಾ ಮಾಡಿದೆ ನಾನು. ತುಂಬ ಚೆನ್ನಾಗಿ ಕೂಡ ಆಗುತ್ತೆ. ಆಮೇಲೆ ಅವ್ನು ಫೋನ್ ಮಾಡಿ ಕೂಡ ಹೇಳ್ದ, ತುಂಬ ಚೆನ್ನಾಗಾಗಿತ್ತು ಚಪಾತಿ ಮತ್ತು ಪಲ್ಯ ಅಂತ ಹೇಳ್ದ. ನಂಗೆ ಆವಾಗ ಖುಷಿ ಅನ್ನಿಸ್ತು. ಯಾರಾದರೂ ನಾವೇನಾದರೂ ಮಾಡಿದಾಗ ಅದು ಚೆನ್ನಾಗಾಗಿದೆ ಅಂದರೆ ಒಂದು ಖುಷಿ ಅನ್ಸುತ್ತಲ್ವ. ನಾನು ಪ್ರತಿ ಸಲನೂ ಅಷ್ಟೇ, ನಮ್ಮನೆಯವ್ರು ತಿಂಡಿಗೆ ಬಂದ ತಕ್ಷಣ ಫಸ್ಟ್ ಕೇಳೋದೆ ಅದು ಚೆನ್ನಾಗಿದೆಯಾ ಅಂತ ಹೇಳಿ. ತಡಿ ಮರೀತಿ, ಒಂದೆರಡು ತುತ್ತು ತಿಂದು ಹೇಳ್ತೀನಿ ಅಂತ ಹೇಳಿದ್ರು. ಅವನಿಗೆ 4 ಚಪಾತಿ ಮಾಡಿ ಕೊಟ್ಟೆ. ನಂಗೆ ಇವತ್ತು ಶ್ರೇಯು ನೆನಪಾದ, ಯಾಕಂದರೆ ಶ್ರೇಯುಗೂ ಅಷ್ಟೇ, ನಾನು ಸ್ಕೂಲಿಗೆ ಹೋಗಿದ್ರೆ ಜಾಸ್ತಿ ಬೆಣ್ಣೆ ಹಚ್ಚಿ ಮೆತ್ತ ಮೆತ್ತಗೆ ಚಪಾತಿನ ಮಾಡಿ ಕೊಡ್ತಾಯಿದ್ದೆ. ನಾನು ಚಪಾತಿ ಹಿಟ್ಟಿಗೆ ಕೂಡ ನಿನ್ನೆ ಸ್ವಲ್ಪ ಎಣ್ಣೆ ಹಾಕಿನೇ ಕಲಸಿದ್ದೆ. ಗೊತ್ತಲ್ವಾ, ಇದು ಬೆಳಗ್ಗೆ ಬೇಗ ಮಾಡಿರ್ತೀವಿ, ಅವನು 10 ಗಂಟೆಗೋ ಇಲ್ಲ 9 ಗಂಟೆಗೋ ತಿಂಡಿ ತಿಂತಾನಲ್ವ, ಆವಾಗ ಒಂಥರ ಒಣ ಒಣ ಅನ್ನಿಸ್ಬಾರ್ದು ಅಂತ ಹೇಳಿ. ಅವನು ಮತ್ತು ಅವನ ದೋಸೆ ಹಿಟ್ಟಿತ್ತು, ದೋಸೆ ಚಟ್ನಿ ಮಾಡಿಕೊಡ್ಬೋದು, ಅವ್ನು ಇಷ್ಟಪಡ್ತಾನೋ ಇಲ್ಲೋ ಅನ್ನೋದು ಗೊತ್ತಿಲ್ಲಲ್ಲ, ಹಾಗಾಗಿ ಚಪಾತಿ ಮತ್ತು ಪಲ್ಯನ ಮಾಡ್ತಾಯಿದ್ದೀನಿ. ಅವರೆಲ್ಲ ಮಲಗಿದ್ದಾರೆ, ಹಾಗಾಗಿ ನಾನೇನು ಹೆಚ್ಚಿಗೆ ಸೌಂಡ್ ಮಾಡ್ದೇನೆ ಅದಕ್ಕೇ ನೆನ್ನೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಿಧಾನಕ್ಕೆ ಅಡುಗೆನೂ ಮಾಡ್ತಾಯಿದ್ದೀನಿ.
ನಾನು ಚಪಾತಿ ಮಾಡ್ತಾಯಿದ್ದಲ್ಲ, ನಮ್ಮ ಮನೆಯವರು ಕೂಡ ಎದ್ದು ಬಂದರು. ಅವರೂ ಅವ್ರದ್ದೆಲ್ಲ ಕೆಲಸ ಮುಗಿಸಿ ಬರೋಷ್ಟೊತ್ತಿಗೆ ನಾನು ಚಪಾತಿ ಉದ್ದಿ ಬೇಯಿಸ್ತಾ ಇದ್ದೆ. ನಾವು ಬೇಯಿಸ್ತೀನಿ ಅಂದರು, ಇಲ್ಲ ನಾನು ಬೇಯಿಸ್ತೀನಿ ಅಂತ ಹೇಳಿದೆ. ಅವರು ಹಾಗಾಗಿ ಆಲೂಗಡ್ಡೆ ಬಿಡಿಸ್ಕೊಡಿ ಅಂದೆ. ಅವ್ರು ಆಲೂಗಡ್ಡೆನ ಬಿಡಿಸಿ ಕೊಟ್ಟರು. ಅವನು ಬರಬೇಕಿದ್ರು ಕೂಡ ಅವರು ಊಟ ತೊಗೊಂಡು ಬಂದಿದ್ದರು. ಹಾಗಾಗಿ ಅದೇ ಬಾಕ್ಸಲ್ಲೇ ಅವನಿಗೆ ಊಟ ಕಟ್ಟೋಣ ಅಂತ ಅದಕ್ಕೇ ಹಾಕಿದ್ವಿ. ಒಂದು ಸ್ವಲ್ಪ ಚಿಪ್ಸ್ ಕೂಡ ಹಾಕಿದ್ವಿ, ಮಧ್ಯೆ ಏನಾದರೂ ತಿನ್ನಲಿ ಅಂತ ಹೇಳಿ ಚಿಪ್ಸ್ ತಂದಿದ್ದರು ನಿನ್ನೆ ನಮ್ಮ ಮನೆಯವರು, ಬಾಳೆಕಾಯ್ದು ಅದನ್ನು ಕೂಡ ಹಾಕಿದ್ವಿ. ನಾನು ಅದನ್ನೆಲ್ಲ ರೆಡಿ ಮಾಡೋದು ವೀಡಿಯೋ ಮಾಡಲೇ ಇಲ್ಲ. ಅವನು ಬೆಳಗ್ಗೆ ಎದ್ದು ಮುಖ ತೊಳೆದು ಆಯಿತು ಅವನದು ಇದು, ಅವನಿಗೆ ಕಾಫಿ ಮಾಡಿಕೊಟ್ಟೆ. ಹಾಗೆ ಬಾವಂಗೆ ಏನದು ಇದನ್ನು ಮಾಡಿಕೊಟ್ಟೆ, ಟೀ ಮಾಡಿಕೊಟ್ಟೆ. ನಂಗೆ ಅವನು ಕಾಫಿ ನಾನು ನಿನ್ನೆಯಿಂದ ಬಂದಾಗಿಂದ ಕೇಳ್ತಾ ಇದ್ದೀನಿ ಏನಾದ್ರು ಕುಡಿತೀಯಾ ಅಂತ. ಅವನು ಏನೂ ಕುಡ್ದಿರ್ಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಅವನು ಕಾಫಿ ಕುಡಿತೀನಿ ಅಂತ ಹೇಳ್ದ. ಮತ್ತು ತುಂಬ ಚಳಿ ಬೇರೆ ಇತ್ತು, ಮಳೆ ಬೇರೆ ಬರ್ತಾ ಇತ್ತಲ್ವ, ಹಾಗಾಗಿ ಏನಾದರೂ ಬಿಸಿ ಕುಡಿ ಅಂದೆ. ಹಾಲು ಕೊಡ್ತೀನಿ ಅಂದೆ, ಬೇಡ ಅಂದ. ಹಾಗಾಗಿ ಕಾಫಿ ಕೊಡಲಾ ಅಂತ ಅಂದೆ. ಕಾಫಿ ಕುಡ್ದ ಒಂದು ಲೋಟ. ಇವಾಗ ನಾನು ಅವರಿನ್ನೂ ಹೊರಡ್ತಾ ಇರಲಿಲ್ಲ, ಹಾಗಾಗಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಹೋಗಬೇಕಾಗಿತ್ತು, ಆದರೆ ನಮ್ಮ ಮನೆಯವ್ರು ನೆನ್ನೆನೂ ಊರಿಗೆ ಹೋಗಿರಲಿಲ್ಲ. ಅದಕ್ಕೇ ನಾನು ಇವತ್ತು ಬರೋದಿಲ್ಲ, ಊರಿಗೆ ಹೋಗ್ತೀನಿ. ಮತ್ತು ನಾವು ಸಾಗರ ಬೇರೆ ಹೋಗಬೇಕಾಗಿತ್ತಲ್ಲ, ಹಾಗಾಗಿ ಊರಿಗೆ ಹೋಗಿ ಕೆಲಸದವರಿಗೆಲ್ಲ ಏನೇನು ಕೆಲಸ ಅಂತ ಹೇಳಿ ಹಚ್ಚಿ ಬರ್ತೀನಿ ಅಂತ ಹೇಳಿದ್ರು. ಯತೀಶಣ್ಣ ಹೋದರು ಈಗ ಬಿಡೋದಕ್ಕೆ ಅಂತ ಹೇಳಿ ನಾನು ಕಳಿಸಿ ಬಂದೆ. ನಮ್ಮನೆಯವರಿಗೆ ಈಗ ಟೀ ಮಾಡಿ ಕೊಡಬೇಕು. ಅವರಿದ್ದಾಗ ನಾನೇನೂ ಮಾಡಿ ಕೊಡಲಿಲ್ಲ, ಯಾಕಂದರೆ ಅದೇ ಕೆಲಸ ಆಗೋಯ್ತು ನನಗೆ. ಕಸ ಕೂಡ ಹೊಡೆದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಮ್ಮನೆಯವರೆಲ್ಲ ಹೋದ್ಮೇಲೆ ಕಸ ಹೊಡೆಯೋಣ ಅಂಥೇಳಿ.
ಹಾಗೆಯೇ ಹಾಲು ಕೂಡ ಇರಲಿಲ್ಲ, ನಮ್ಮ ಮನೆಯವರು ಹಾಲು ತಂದು ಕೊಟ್ಟೇ ಹೋದರು. ಇತ್ತು ಈಗ ಆಗಸ್ಟು, ಮತ್ತೆ ಕಮ್ಮಿ ಆಗಿಬಿಡುತ್ತೇನೋ ಅಂತೇಳಿ ಹಾಲು ತಂದು ಕೊಟ್ಟು ಅವರು ಕೂಡ ಊರಿಗೆ ಹೋದರು. ಈಗ ಹಾಲನ್ನು ಕೂಡ ಕಾಯೋದಕ್ಕೆ ಹಾಕ್ತಾಯಿದ್ದೀನಿ. ನೀವು ಹಾಲಿನ ಪ್ಯಾಕೆಟ್ ಕಟ್ ಮಾಡ್ತೀರಲ್ವ, ಆವಾಗ ಪೂರ್ತಿ ಕಟ್ ಮಾಡಿ ತೆಗಿಬೇಡಿ, ಅದರಲ್ಲೇ ಹಾಲಿನ ಪ್ಯಾಕೆಟಲ್ಲೇ ಕಟ್ ಮಾಡಿರೋದು ಕೂಡ ಇರಲಿ. ಯಾಕಂದರೆ ಪರಿಸರಕ್ಕೆ ಹಾನಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ. ನನಗೆ ತುಂಬ ದಿನದ ಆಸೆ ಏನಪ್ಪ ಅಂದರೆ, ಈ ಥರ ನಂದಿನಿ ಪ್ಯಾಕೆಟ್ನೆಲ್ಲ ತೊಳೆದುಬಿಟ್ಟು ಅವರು ನಂದಿನಿ ಅವರೇ ವಾಪಸ್ ಇಸ್ಕೊಂಡು ರೀಸೈಕಲ್ ಮಾಡೋ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ನಾನು ಯಾವಾಗಲೂ ನಮ್ಮ ಮನೆಯವ್ರ ಹತ್ರ ಆ ವಿಷಯನ ಮಾತಾಡ್ತಿರ್ತೀನಿ. ಹರೀಶ ಇನ್ನೂ ಎದ್ದಿರಲಿಲ್ಲ, ಯತೀಶಣ್ಣ ಕೂಡ ಇನ್ನೂ ಬಂದಿರಲಿಲ್ಲ. ನಾನು ಬೆಳಗ್ಗೆ ಬೇಗ ಎದ್ದಿದ್ದೆಲ್ಲ, ಹಾಗಾಗಿ ನಾನು ಕೂಡ ಬೇಗ ಒಂದು ಲೋಟ ಹಾಲು ನೋಡಿದವಳೆ, ಅದೇ ಹಾಲಲ್ಲೇ ಒಂದು ಲೋಟ ಟೀ ಕೂಡ ಮಾಡಿಕೊಂಡೆ. ನೋಡಿ, ಮಳೆ ಕೂಡ ಚೆನ್ನಾಗಿ ಬರ್ತಾ ಇತ್ತು.
ಸಾಗರ ಹೊರಟಿದೀವಿ. ತಿಂಡಿ ಎಲ್ಲ ಆಯ್ತು. ನಂಗೆ ಆಮೇಲೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಎಷ್ಟೋ ಗೊತ್ತಾ, 4:30ಗೆಲ್ಲ ಎದ್ದಿದ್ದು ನಾವು. 4:30ಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ವಲ್ಲ, ನಂಗೆ ಇವ್ರ ಮೇಲೆ ಡೌಟ್, ಇವರಿಗೆ ಅಲಾರಾಮ್ ಇಡಕ್ ಬರುತ್ತಾ ಇಲ್ಲ, ಯಾವಾಗ್ಲೂ ಮಗ ಇಡೋದು ಅಲಾರಾಮ್ನ. ಹಂಗಾಗಿ ನಂಗೆ 2:30ಗೆನೆ ಎಚ್ಚರ ಆಯ್ತು. ಆಮೇಲೆ ಚೆನ್ನಾಗಿ ನಿದ್ದೆನೆ ಬಂದಿಲ್ಲ. ನಿದ್ದೆ ಇಲ್ದಿದ್ದಕ್ಕೆ ಇವಾಗ ಕುಗುರುತ್ತ ಹಿಂಗೆ ಕುಗ್ರಣ ಅಂತ ಅನಿಸ್ತಾ ಇದೆ. ಕಣ್ಣೆಲ್ಲ ಉರಿ ಉರಿಯಾಗಿ ನೀರು ಬರ್ತಾ ಇದೆ. ಈಗ ನಿದ್ದೆ ಚೆನ್ನಾಗಿ ಬರ್ತಾ ಇದೆ. ಅದು ಮತ್ತೊಂಥರ ಕೆಲ್ಸನೂ ಗಡಿ ಬಿಡಿ ಗಡಿ ಬಿಡಿ ತರ ಆಯ್ತಲ್ಲ. ಅನಂತಪುರದಲ್ಲಿ ಇದ್ದೀವಿ ಅಲ್ಲ, ಅನಂತಪುರನೇ ಅಲ್ಲ ಇದು? ನಂಗೆ ಅನಂತಪುರ ಆಯನೂರು ಎರಡು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸಾಗರ ಹೊರಟಿದ್ವಿ, ಬೇಗ ಹೊರಟ್ವಿ. 9:30 ಆಯ್ತಲ್ಲ ಈಗ. 9:15 ಮನೆಗೆ ಬಿಟ್ವಿ. ಯತೀಶಣ್ಣ ಹರೀಶ ಇದ್ದಾರೆ. ಅವರು ಯತೀಶಣ್ಣ ಸಾಗರ ಹೋಗ್ತಾರಂತ ಫ್ರೆಂಡ್ಸ್ ಮೀಟ್ ಮಾಡಕ್ಕೆ, ಹರೀಶ ಅವನು ಶಿವಮೊಗ್ಗ ಹೋಗ್ತಾನಂತೆ, ಡೆಂಟಿಸ್ಟ್ ಹತ್ರ ಅವನಿಗೆ ಬಂದಾಗಿಂದ ಅದೇ ಆಗಿದೆ.
ಡೆಂಟಿಸ್ಟ್.
ಏನೋ ರೂಟ್ ಕೆನಲ್ ಮಾಡಿಸ್ತಿದ್ದಾನೇನಲ್ಲ.
ಎಲ್ಲ ಕ್ಲೀನ್ ಮಾಡಿಸ್ಕೊಂತ.
ದಿನ ನಿನ್ನೆನೂ ಅಷ್ಟೇ, ಅವನು ಬಂದಾಗ ಸಂಜೆ ಆಗಿತ್ತು, ರಾತ್ರಿ ಆಗಿತ್ತು, 8:30 ಆಗಿತ್ತು ಅವ್ನು ಬಂದಾಗ. ಅವ್ನು ಬಂದಮೇಲೆ ಊಟ ಮಾಡಿದ್ವಿ. ನಾವಿದ್ದಿದ್ರೆ ಯತೀಶಣ್ಣ ಇರ್ತಾ ಇದ್ರು ಪಾಪ, ನಾವು ಇಲ್ಲಲ್ಲ, ಹಂಗಾಗಿ ಅವರು ಅವ್ರ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ತೀನಿ ಅಂತ ಮತ್ತೆ ಸಾಗರ ಹೋಗ್ತಾರಂತೆ. ನಾವು ಹೊರಟ್ವಿ ಬೇಗನೆ, ನಮಗೆ ಲೇಟ್ ಆಗುತ್ತೆ ಅಂತೇಳಿ ಅವ್ರು ಆಮೇಲೆ ಹೊರಡ್ತಾರಂತೆ. ಸಾಗರ ಹೋಗಿ ಕೆಲಸ ಮುಗಿಸ್ಕೊಂಡು ಹಾಗೆ ಮನೆಗೆ ಬರೋದು, ಮತ್ತೆ ಸಂಜೆ ಅಡುಗೆ ಶುರು ಮಾಡೋದು. <laughs> ದಿನ ಸಂಜೆ ಅಡುಗೆ ಮಾಡೋದಾಗಿದೆ. ಸಾಂಬಾರು ಸ್ವಲ್ಪ ಉಳಿದಿದೆ ನೆನ್ನೆದೆ ಸೊಪ್ಪಿನ ಸಾರು, ಅದನ್ನು ಒಂಚೂರು ಇಟ್ಕೊಂಡು ಅದಕ್ಕೆ ಏನಾದರೂ ಮುದ್ದೆ ಗಿದ್ದೆ ಮಾಡ್ಕೊಳ್ಳೋದ ಏನೋ ನೋಡೋದು. ಆಮೇಲೆ ಸೌತೆಕಾಯಿ ಹೆಚ್ಚಿಟ್ಟಿದ್ದೀನಿ, ಸೌತೆಕಾಯಿ ಸಾಂಬಾರು ಮಾಡ್ತೀನಿ. ನಮ್ಮದು ಮಧ್ಯಾಹ್ನ ಊಟ ಅಲ್ಲೇ ಆಗುತ್ತೆ ಅನ್ಸುತ್ತೆ, ಸಾಗರದಲ್ಲಿ ಅಲ್ಲೇ ಆಗುತ್ತೆ ಅನ್ಸುತ್ತೆ. ಎಂಥದ್ದು ಬೇಕಾದ್ರೆ ಬರ್ಬೋದು ಮನೆಗೆ, ಸಾಂಬಾರಿದೆ, ಬೇಕಾದ್ರೆ ಅನ್ನ ಮಾಡ್ಕೋಬೋದು. ನಮ್ಮನೆಯವ್ರಿಗೆ ಅದೆಲ್ಲ ನಿನ್ನೆ ಸಾರು ಅಂದರೆ ಗಂಟ್ಲಲ್ಲೇ ಇಲ್ಲೇ ಸಿಕ್ಕಾಕೊಂಡ್ಬಿಡುತ್ತೆ ಅವರಿಗೆ. ಅಷ್ಟೇನೆ. ಮತ್ತೆ
ಸಾಗರಕ್ಕೆ ನಾವು ಸ್ವಲ್ಪ ಬೇಗ ಬಂದ್ವಿ, ನಮ್ಮ ಕೆಲಸ ಇನ್ನೂ ಲೇಟ್ ಆಗಿತ್ತು. ಹಾಗಾಗಿ ಇಲ್ಲೇ ಗಣಪತಿ ದೇವಸ್ಥಾನದ ಎದುರುಗಡೆನೇ ಹೋಗ್ತಾ ಇದ್ವಿ ಅಲ್ಲ, ಹಾಗೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಹೋಗೋಣ ಅಂತ ಹೇಳಿದೆ ನಮ್ಮ ಮನೆಯವರಿಗೆ. ದೇವಸ್ಥಾನಕ್ಕೆ ಅಂದರೆ ಅವ್ರೇನು ಯಾವತ್ತೂ ಬೇಡ ಅನ್ನೋದಿಲ್ಲ. ಅವತ್ತು ಕೂಡ ಒಂದಿನ ಮಾರಿಗುಡಿಗೂ ಕೂಡ ಹೋಗಿದ್ದೆ ನಾನು, ಅದರದ್ದೇನು ವೀಡಿಯೋನ ಮಾಡಲಿಲ್ಲ. ಹಾಗೆ ಹೋಗಿ ನಮಸ್ಕಾರ ಮಾಡಿ ಬಂದೆ ಅಷ್ಟೇ. ಇನ್ನೇನು ಶ್ರಾವಣ ಮಾಸದಲ್ಲಿ ಒಂದು ಸಲ ಹೋಗಿ ಮಾರಿಗುಡೀಲಿ ನಾನು ಉಡಿ ಕೊಟ್ಟು ಬರ್ತೀನಿ. ನನಗೆ ಈ ದೇವಸ್ಥಾನ ತುಂಬ ಫೆಮಿಲಿಯರ್ ದೇವಸ್ಥಾನ, ಯಾಕಂದರೆ ನಾವು PUC ಇರಬೇಕಿದ್ರೆ ದಿನಾ ಈ ದೇವಸ್ಥಾನಕ್ಕೆ ಬರ್ತಾ ಇದ್ವಿ.
ಸಂಕಷ್ಟಿ ಅಂತ ಗೊತ್ತೇ ಇರಲಿಲ್ಲ. ಸ್ಟೇಟಸ್ ಯಾರ್ದೋ ನೋಡಿದೆ, ಅದರಲ್ಲಿ ಸಂಕಷ್ಟಿ ಅಂತ ಇತ್ತು. ಹಾಗೆ ಕೆಲಸ ಕೂಡ ಏನು ಟೈಮ್ ಆಗಿಲ್ಲ, 10:15 ಆಯ್ತು ಅಷ್ಟೇ. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡು ನೋಡಿ, ದೇವ್ರ ಇಚ್ಛೆ ಇತ್ತ ಏನೋ ನಾವು ಇಲ್ಲಿಗೆ ಬರಬೇಕು ಅಂತ ಹೇಳಿ ಹಾಗೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇಲ್ಲಿ ತರಕಾರಿ ಮಾರ್ತಾರೆ, ತುಂಬ ಚೀಪಾಗೂ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಅಲ್ಲ ರೀ. ಮತ್ತೆ ತುಂಬ ಚೆನ್ನಾಗೂ ಕೂಡ ಮಾತಾಡ್ತಾರೆ. ಬೇರೆ ಪೇಟೆಗೆ ಹೋಲಿಸಿದ್ರೆ ಇಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ. ಕೆಲವೊಂದೆಲ್ಲ ತರಕಾರಿಗಳು ಅವರೇ ಬೆಳೀತಾರೆ, ಬಯಲುಸೀಮೆಯಿಂದ ತಂದು ಮಾರ್ತಾರೆ. ನಾನು ಅವ್ರ ಹತ್ರನೇ ಎಲ್ಲಾದರೂ ಹೋಗ್ಬೇಕಿದ್ರೆ ಒಯ್ತೀನಿ. ಇಲ್ಲೆಲ್ಲ 200 ರೂಪಾಯಿ ಬೀನ್ಸ್ ಇತ್ತು ಅವತ್ತು, ಇಲ್ಲಿ 160 170 ರೂಪಾಯಿ ಮಾಡಿದ್ರು.
100 100.
ಟೊಮೆಟೊನೂ ಅಷ್ಟೇನೆ, ಅಲ್ಲಿಕ್ಕಿಂತ ಒಂದು 10 ರೂಪಾಯಿ 20 ರೂಪಾಯಿ ಕಮ್ಮಿ ಇರುತ್ತೆ, ಚೆನ್ನಾಗೇ ಇರುತ್ತೆ.
ನನ್ನ ಟೀಚರ್ ಕೇಳಿ.
ಓಯ್, ಇವನು ಪಡಗೋಡ್ ತಮ್ಮ ಬಂದ್ಬಿಟ್ವಿ.
ಓ.
ನಾನು ಅವತ್ತು ಪಡಗೋಡಿಗೆ ಒಂದು ಅಜ್ಜನ ಮನೆಗೆ ಹೋಗಿದ್ವಿ ಗೊತ್ತಾ, ಅವ್ರ ಮಗ. ನಾನು ಹೌದಾ ಅಲ್ಲ ಹೌದಾ ಅಲ್ಲ ಅಂತ ನೋಡ್ತಾ ಇದ್ದೆ, ಯಾಕಂದ್ರೆ ವ್ಲಾಗು ಮಾಡ್ತಾ ಇದ್ದೆ, ಆ ಕಡೆ ನೋಡ್ತಾನೂ ಇದ್ದೆ ಅಲ್ಲ. ಇಲ್ಲಿ ನಿಲ್ಸಕ್ಕೂ ಮತ್ತೆ ಬರೋದಿಲ್ಲ. ಹಾಗಾಗಿ ನಂಗೆ ಖುಷಿ ಆಯ್ತು. ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಏನೋ ಒಂಥರ ಖುಷಿ ಅನ್ಸುತ್ತಲ್ವಾ. ದೇವ್ರ ದರ್ಶನ ಮಾಡ್ಸೋಣ ಅಂತ ಇದ್ದೆ, ನಿಮಗೆ ತುಂಬಾ ಜನ ಇದ್ರು. ಹಾಗಾಗಿ ನಾನು ಅಲ್ಲೆಲ್ಲೂ ವೀಡಿಯೋಗಳನ್ನ ಮಾಡಲಿಲ್ಲ. ಈಗ ನಮ್ಮ ಕೆಲ್ಸಕ್ಕೆ ಹೋಗ್ತಾ ಇದ್ವಿ. ಇವಾಗ ಕೆಲಸ ಏನಾಗುತ್ತೆ ಏನು ಅಂತ ಹೇಳಿ ಕೆಲಸ ಮುಗಿದ್ಮೇಲೆ ಸಿಗ್ತೀನಿ ನಿಮಗೆ.
ಕೆಲಸ ಎಲ್ಲ ಮುಗೀತು. ನಂಗೆ ಆಮೇಲೆ ಯಾಕೋ ವ್ಲಾಗ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ತುಂಬ ತಲೆನೋವು, ನಿದ್ದೆ ಅಂದರೆ ನಿದ್ದೆ ಬರ್ತಾಯಿತ್ತು ನನಗೆ. ಹಾಗೆಯೇ ಇಲ್ಲಿ ಮೆಸ್ಸಲ್ಲಿ ಊಟ ಮಾಡಿದ್ವಿ. ಪೊಲೀಸ್ ಸ್ಟೇಷನ್ ಪಕ್ಕನೇ ಶಾಂತಿ ಮೆಸ್ ಅಂತ ಇದೆ. ಅಲ್ಲಿ ಇವತ್ತು ಏನು ಸಾರು ಗೊತ್ತಾ, ಕಳಲೆ ಸಾರು ಮಾಡಿದರು. ನನಗೆ ಜೋಳದ ರೊಟ್ಟಿ ಅಷ್ಟು ಇಷ್ಟ ಆಗಿಲ್ಲ, ಅನ್ನ ಸಾರು ಚೆನ್ನಾಗಿತ್ತು. ಹಾಗೆ ಊಟ ಮಾಡಿಕೊಂಡು ಹೊರಟ್ವಿ. 3:20 ಆಗಿತ್ತು ನಾವು ಹೊರಟಾಗ. ಊಟಕ್ಕೆ ಬಂದಾಗೇ ನಾವು 2, 2:30 ಆಗೋಗಿತ್ತು. ಹಾಗಾಗಿ ನಂಗೆ ಆಮೇಲೆ ವಿಡಿಯೋ ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ. ಮನೆಗೆ ಹೋಗಿ ಒಂದು ಅರ್ಧ ಗಂಟೆ ಮಲಗಬೇಕು ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಒಂಥರ ಇದು RANDOM VLOG ಅಂತಲೇ ಹೇಳ್ಬೋದು. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.